ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Latha's world. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸ್ವಲ್ಪ ವಾತಾವರಣ ಕೂಲಾಗಿದೆ. ಇದು ಭಾನುವಾರದ ವ್ಲಾಗು. ಈ ಹೂವಿನ ಗಿಡ ತುಂಬ ಹೂ ಬಿಟ್ಟರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ಏನಂತ ಅಂದರೆ ಇವತ್ತು ಸಂಜೆ ಮದುವೆಗೆ ಮೊನ್ನೆ ಜಂಪ ಎಲ್ಲ ಮಾಡಿ ಬಂದ್ವಾ. ಸೊ ಈಗ ಹೋಗ್ಲಿಕ್ಕೆ ಮತ್ತೆ ರೆಡಿ ಆಗಬೇಕು ಸಂಜೆ ಚೌಟ್ರಿಗೆ ಹೋಗಲಿಕ್ಕೆ. ಸೊ ರೆಡಿ ಆಗ್ತಾ ಇದ್ದೀನಿ. ಎಲ್ಲ ನರ್ಗೆ ಗಿರ್ಗೆ ಎಲ್ಲ ಪಿನ್ ಮಾಡ್ಕೋಬೇಕು. ಸೊ ಅರ್ಧ ಬರ್ಧ ಮಾಡ್ಕೋತಾ ಇದ್ದೀನಿ, ನೋಡಬೇಕು ಏನೇನು ಮಾಡ್ಕೋತೀನಿ ಅಂತ.
ನಾನು ಮನೆ ಕೆಲಸನೆಲ್ಲ ಮುಗಿಸಿ ಸಂಜೆ ಹೋಗಲಿಕ್ಕೆ ರೆಡಿ ಆಗ್ತಾಯಿದ್ದೆ. ಅಷ್ಟರಲ್ಲಿ ಇವರು ಟೊಮೊಟೊಗೆ ಸೈಡ್ ಗೂಟ ಹೊಡೆದ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೋಗಿ ಟೊಮೊಟೊಗೂ ಸೈಡ್ ಗೂಟ ಹೊಡಿತಾಯಿದ್ರು. ಅವ್ರ ಕೆಲಸನ ಮುಗಿಸಿ ಅವ್ರು ಬೇರೆ ಕೆಲಸ ಬಂತು ಅಂತಂದ್ಬಿಟ್ಟು ಹೊರಗಡೆ ಹೋಗಿದ್ರು. ಸೊ ನಾನು ಮತ್ತು ಅಮ್ಮ ಮತ್ತು ನನ್ನ ಮಗ, ಅಂದರೆ ಮನೆಯವ್ರ ಅಣ್ಣನ ಮಗ, ಮೂರು ಜನ ಮದುವೆಗೆ ಹೊರಟ್ವಿ ಚೌಟ್ರಿಗೆ. ಅಲ್ಲಿಗೆ ಹೋಗಿ ರೂಮ್ನೆಲ್ಲ ತೊಗೊಂಡು ನಾವೆಲ್ಲ ರೆಡಿಯಾಗಿ ಡೈರೆಕ್ಟ್ ರಿಸೆಪ್ಷನ್ನು, ಫಸ್ಟು ರಿಸೆಪ್ಷನ್ ಮಾಡಿಬಿಟ್ರು. ಏನು ಗೊತ್ತಾ, ನಮ್ಮಣ್ಣ ಮದುವೆ ಆಗ್ತಿದ್ದಾರಲ್ವ, ಅವರು ವೈಫು ಮತ್ತು ಅವ್ರ ಅಕ್ಕ ಇಬ್ರದ್ದು ಒಟ್ಟಿಗೆ ಮದುವೆ ಮಾಡ್ತಾಯಿದ್ರು. ಅಕ್ಕ ತಂಗಿರ ಮದುವೆನ ಒಂದೇ ಚೌಟ್ರಿಲಿ ಮದುವೆ ಮಾಡ್ತಿದ್ರು. ಸೊ ಹಾಗಾಗಿ ಎರಡು ಜೋಡಿ ಮದುವೆ. ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಬಂದು ಕೂತ್ಕೊಂಡ್ವಿ. ಇವಾಗ ರಿಸೆಪ್ಷನ್ ಎಲ್ಲ ಮುಗಿದ್ಮೇಲೆ ಎಂಗೇಜ್ಮೆಂಟ್ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಫೈನಲ್ಲಾಗಿ ಅವರು ಎಲ್ಲ ಊಟ ಗೀಟ ಫೋಟೋ ಎಲ್ಲ ಮುಗಿಸ್ಕೊಂಡು ಎರಡೂ ಜೋಡಿನೂ ರೆಡಿಯಾಗಿ ಬಂದರು. ಇವಾಗ ಎಂಗೇಜ್ಮೆಂಟ್ ಮಾಡ್ತಾ ಇದ್ದಾರೆ. ದೊಡ್ಡವ್ರನ್ನ ಕೂರಿಸಿ ಪೂಜೆ ಮಾಡಿಸಿ ನಿಶ್ಚಯ ಮಾಡಿದ್ದಾದಮೇಲೆ ಹುಡುಗ ಹುಡುಗಿಗೆ ರಿಂಗ್ ಎಕ್ಸ್ಚೇಂಜ್ ಮಾಡಿದರು. ನೆಕ್ಸ್ಟ್ ಎಂಗೇಜ್ಮೆಂಟ್ ಮುಗಿದ ತಕ್ಷಣ ಮತ್ತೆ ಹುಡುಗಿರು ಬಳೆ ಶಾಸ್ತ್ರಕ್ಕೆ ರೆಡಿ ಆಗಬೇಕಾಗಿತ್ತು. ಸೊ ಹಾಗಾಗಿ ಹೋಗಿ ಬಳೆ ಶಾಸ್ತ್ರಕ್ಕೆ ರೆಡಿ ಆಗಿಬಿಟ್ಟು ಬಂದರು. ಮೊದಲು ಮತ್ತೆ ನಮ್ಮಣ್ಣ ಮದುವೆ ಆಗ್ತಿದ್ರಲ್ಲ, ಆ ಹುಡುಗಿ ಅಕ್ಕ ರೆಡಿಯಾಗಿ ಬಂದರು. ಸೊ ಹಾಗಾಗಿ ಆವಕ್ಕನ್ ಅವ್ರಿಗೆ ಫಸ್ಟು ಬಳೆ ಶಾಸ್ತ್ರ ಮಾಡಿ ಫೋಟೋಸ್ ಎಲ್ಲ ತೆಗ್ಸಿದ ನಂತರ ನೆಕ್ಸ್ಟು ನಮ್ಮಣ್ಣನ ಮದುವೆ ಆಗ್ತಿರೋ ಹುಡುಗಿ ಬಂದು ಅವ್ರಿಗೂ ಬಳೆ ಶಾಸ್ತ್ರ ಎಲ್ಲ ಪೂಜೆ ಎಲ್ಲ ಮಾಡಿಸಿ ಬಳೆ ಎಲ್ಲ ತೊಡಿಸಿದ್ರು. ನೆಕ್ಸ್ಟ್ ಅದೆಲ್ಲ ಆದಮೇಲೆ ಅಲ್ಲಿರೋ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಕೂಡ ಬಳೆ ತೊಡಿಸ್ತಾರೆ. ಎಲ್ಲರೂ ಬಳೆ ಎಲ್ಲ ತೊಟ್ಕೊಂಡ್ವಿ. ಇದಾದ ನಂತರ ನೆಕ್ಸ್ಟು ಹಸೆ ಪೂಜೆ ಅಂತ ಒಂದು ಸೈಡ್ ಅದಕ್ಕೂ ಕೂಡ ರೆಡಿ ಮಾಡ್ತಾಯಿದ್ರು.
ಅಂದರೆ ಗಂಡು ಹೆಣ್ಣಿಗೆ ಹಸೆ ಬರೆಯೋದು ಅಂತಂದರೆ ಅಕ್ಕಿಲಿ ಚಿತ್ರ ಬಿಡಿಸ್ತಾರೆ. ಬಿಡಿಸಿ ಅದ್ರ ಮೇಲೆ ಕೂರಿಸಿ ಈ ಶಾಸ್ತ್ರಕ್ಕೆ ಹುಡುಗಿ ಸೋದ್ರ ಮಾವನ ಸೀರೆನೇ ಉಡಬೇಕು. ಇಲ್ಲಿ ಬರ್ದಿದ್ದಾರಲ್ವ, ಈ ರೀತಿ ಎರಡೂ ಜೋಡಿಗೂ ಎರಡು ಸೈಡೂ ಬಿಡಿಸಿದ್ರು ಅಕ್ಕಿಲಿ. ಹಸೆ ಬರೆಯೋದು ಅಂತ ಶಾಸ್ತ್ರ ಇದು. ನಾವು ಕೂಡ ಎಲ್ಲ ಶಾಸ್ತ್ರ ಮುಗಿಯೋವರೆಗೂ ಎಲ್ಲೂ ಹೋಗದೆ ಅಲ್ಲೇ ಕೂತ್ಕೊಂಡು ಎಲ್ಲ ವಿಡಿಯೋ ಮಾಡ್ಕೊತಾ ಇದ್ವಿ, ನೋಡ್ತಾ ಇದ್ದೆ. ಇದನ್ನೆಲ್ಲ ಒಂದು ಸೈಡ್ ರೆಡಿ ಮಾಡ್ತಾಯಿದ್ರು, ಇನ್ನೊಂದು ಸೈಡಲ್ಲಿ ಹುಡುಗಿ ಬಳೆ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಮತ್ತೆ ಸೀರೆ ಚೇಂಜ್ ಮಾಡಿಕೊಂಡು ಮತ್ತೆ ರೆಡಿಯಾಗಿ ಬಂದರು. ಏನಂದರೆ ಫ್ರೆಂಡ್ಸ್, ನಮ್ಮ ಕಡೆ ಮದುವೆ ಮಾಡ್ತಾ ಇದ್ದಾರೆ ಅಂದರೆ ಮದುವೆ ಹೆಣ್ಣಿಗೆ ಸೀರೆಗಳನ್ನ ಚೇಂಜ್ ಮಾಡಿ ಮಾಡಿ ಡ್ರೆಸ್ ಚೇಂಜ್ ಮಾಡಿನೇ ಸುಸ್ತಾಗೋಗ್ಬಿಡುತ್ತೆ. ಅಷ್ಟು ಥರದ ಶಾಸ್ತ್ರ, ಅಷ್ಟು ಥರದ ಶಾಸ್ತ್ರಕ್ಕೂ ಒಂದೊಂದು ಸೀರೆ. ನೀವೇ ನೋಡಿ ನೆಕ್ಸ್ಟು ಏನೇನು ಮಾಡ್ತೀವಿ ಅಂತ ಹಸೆ ಬರೆದ್ಮೇಲೆ. ಹಸೆ ಬರ್ದಿದ್ವಲ್ಲ, ಅದ್ರ ಮೇಲೆ ಗಂಡು ಹೆಣ್ಣ ಕೂರಿಸಿ ಪೂಜೆ ಮಾಡ್ತಿದ್ದಾರೆ. ಪೂಜೆ ಮಾಡಿದ ನಂತರ ಹುಡುಗಿಗೆ ಕಾಲುಂಗ್ರನ ಸೋದರತ್ತೆನೇ ಹಾಕ್ತಾರೆ. ಇಷ್ಟೆಲ್ಲ ಮುಗಿದ ನಂತರ ಕೊನೆಯದಾಗಿ ಅರಿಶಿನ ಶಾಸ್ತ್ರ ಮಾಡ್ತಾರೆ. ಹುಡುಗ ಹುಡುಗಿನ ಕೂರಿಸಿ ಅರಿಶಿನ ಶಾಸ್ತ್ರ ಆದ ತಕ್ಷಣವೇ ಸ್ನಾನಕ್ಕೆ ಕಳಿಸಿ ಸ್ನಾನ ಮಾಡಿಸಿ ಮಲಗಿಸ್ತಾರೆ. ಬೆಳಿಗ್ಗೆ ಎದ್ದು ಮುಹೂರ್ತಕ್ಕೆ ರೆಡಿ ಆಗ್ತಾರೆ. ಇದು ನೈಟ್, ಇಷ್ಟು ಶಾಸ್ತ್ರಗಳು ನೈಟ್ ನಡೆದಿರೋದು. ಅವರೆಲ್ಲ ಅರಿಶಿನ ಹಚ್ಚಿದ ಮೇಲೆ ಕೊನೆಯದಾಗಿ ನಾವು ಕೂಡ ಎಲ್ಲ ಹೋಗಿ ಅರಿಶಿನ ಹಚ್ಚಿ ಅರಿಶಿನ ಶಾಸ್ತ್ರ ಮುಗಿಸ್ಬಿಟ್ಟು ಬಂದ್ವಿ. ಇದಾದ ನಂತರ ಎಲ್ಲ ಮಲ್ಕೊಳ್ಳೋಕೆ ಹೋದ್ವಿ. ನೆಕ್ಸ್ಟ್ ಡೇ ಮುಹೂರ್ತದಿಂದ ವಿಡಿಯೋ ಮಾಡ್ತಾಯಿದ್ದೀನಿ.
ಕೊಡ್ಲೇನೆ ಹಾಂ
ಮಮ ಜೀವನ ಹೇತುನ ಕಂಠೆ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಶತಂ. ಧರ್ಮದಲ್ಲಾಗಲಿ, ಅರ್ಥದಲ್ಲಾಗಲಿ, ಕಾಮದಲ್ಲಾಗಲಿ, ಮೋಕ್ಷದಲ್ಲಾಗಲಿ, ಚತುರ್ವಿಧ ಫಲ ಪುರುಷಾರ್ಥಗಳಲ್ಲಾಗಲಿ ಯಾವುದರಲ್ಲೂ ಥಳಿಸುವುದಿಲ್ಲವೆಂದು ಮಾಂಗಲ್ಯವನ್ನ ಧಾರಣೆ ಮಾಡುತ್ತೇನೆ. ಇಲ್ಲಿಯವರೆಗೆ ಬ್ರಹ್ಮಚರ್ಯವನ್ನ ಪಾಲಿಸಿಕೊಂಡು ಬಂದಿರುತ್ತೇನೆ. ಇನ್ನು ಮುಂದೆ ಗೃಹಸ್ಥಾಶ್ರಮ ಪ್ರವೇಶಿಸುವುದರಿಂದ ಕಷ್ಟ ಸುಖಗಳಲ್ಲಿ ಸಹಭಾಗಿಯಾಗಿ ಇರುತ್ತೇವೆಂದು ಗುರು ಹಿರಿಯರು ಶುಭ ಲಗ್ನದ ಶುಭಾರ್ಥದಲ್ಲಿ ಮಾಂಗಲ್ಯವನ್ನ ಧಾರಣೆ ಮಾಡುತ್ತೇನೆ.
ಅಜ್ಜಿ
ಕುಲದೇವರ ಸಾಕ್ಷಿಯಾಗಿ, ಅಧಿದೇವತೆಗಳ ಸಾಕ್ಷಿಯಾಗಿ, ತಂದೆ ತಾಯಿಗಳ ಸಾಕ್ಷಿಯಾಗಿ, ನೆರೆದಿರ್ತಕ್ಕಂಥ ಸಭಾಧನರ ಸಾಕ್ಷಿಯಾಗಿ ಮಾಂಗಲ್ಯವನ್ನ ಧಾರಣೆ ಮಾಡುತ್ತೇನೆ.
ಅಜ್ಜಿ ಆಂಟಿ. ಹಾ, ರೇಖಾಂಟಿ ಮುಗೀತು, ಹೇಮಂಟಿಗೆ ಹಾಕೋಣ. ರೇಖಾಂಟಿ ಅಲ್ಲೆಲ್ಲ ರೆಡಿ ಆಗ್ತಿರ್ಬೇಕೇನ.
ಅವರ ಹೆಸರು ಹೇಮ, ನಿಮ್ಮ ಕೊರಳನ್ನು ಕೊಡಿ.
ಓ, ಅದು 6:30ಗೆ ಆಗ್ಬೇಕು. ಇನ್ನು ಕಟ್ಟಿಲ್ಲ ತಡೀರಿ ನೀವು, ಅದ ಹಾಕಿದ್ಮೇಲೆ ಕಟ್ಟೋದು. ಹಾ, ಅದು ಸರಕು ಸೇರಿಸಿದಾರಲ್ಲ.
ಅರ್ಜೆಂಟ್ ಮಾಡಬೇಡಿ, ತಾಳಿ ಕೆಳಗಿಳಿಸಿ.
ನಡಿ.
ಇನ್ನೊಂದು ಜೋಡಿ ಇತ್ತಲ್ವ, ಅದಕ್ಕೆ ಬೆಳಬೆಳಿಗ್ಗೆನೇ ಮುಹೂರ್ತ ಇತ್ತು 6 ಗಂಟೆಗೆಲ್ಲ. ಸೊ ಅವ್ರದ್ದು ಮದುವೆ ಎಲ್ಲ ಮುಗ್ದೋಗಿತ್ತು. ಅವ್ರದ್ದಾದ ನಂತರ ಇವರಿಗೆ ಮುಹೂರ್ತ ಶುರುವಾಗಿದ್ದು. ತಾಳಿ ಎಲ್ಲ ಕಟ್ಸಿದ ನಂತರ ತಾಳಿ ಕಟ್ಟಿರ್ತಾರಲ್ವ, ಆ ಗಂಟಿಗೆ 3 ಗಂಟೆಗೆ ಪೂಜೆ ಮಾಡಿಸಿ ಅದ ನಂತರ ನೆಕ್ಸ್ಟು ಮುಂದೆಗಡೆ ತಾಳಿ ಪೂಜೆ ಮಾಡಿಸ್ತಾರೆ. ತಾಳಿ ಪೂಜೆ ಆದ ನಂತರ ನೆಕ್ಸ್ಟು ಕೈಗೆ ಕಪ್ಪು ಬಳೆ ಹಾಕಿರ್ತಾರಲ್ವ, ಆ ಬಳೆಗಳನ್ನೂ ಪೂಜೆ ಮಾಡಿಸ್ತಾರೆ. ನೆಕ್ಸ್ಟು ಈ ರೀತಿ ಸಣ್ಣ ಪುಟ್ಟಿ ಬರುತ್ತಲ್ವ, ಅದರೊಳಗಡೆ ಅದಕ್ಕೆ ಏನಂತಾರೆ ಅಂತ ಗೊತ್ತಿಲ್ಲ ನನಗೆ, ಅದರೊಳಗಡೆ ನಿಲ್ಲಿಸಿ ಈ ರೀತಿ ನಮ್ಮ ಕಡೆ ಬಿಲ್ಪತ್ರೆ ಹಾರ ಅಂತ ಹಾಕಿಸ್ತಾರೆ ಗಂಡು ಹೆಣ್ಣಿಗೆ. ನೆಕ್ಸ್ಟು ಅದಾದ ನಂತರ ಹೆಂಡ್ತಿ ಗಂಡನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ತಾಳೆ. ನೆಕ್ಸ್ಟ್ ಅದೆಲ್ಲ ಮುಗಿದ ನಂತರ ಮುಹೂರ್ತ ಮಾಡ್ಲಿಕ್ಕೆ ಕೂರಿಸ್ತಾರೆ. ಎಲ್ಲರೂ ಹಾಲು ತುಪ್ಪ ಬಿಟ್ಟು ಅಕ್ಷತೆ ಹಾಕಿ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ಮಾಡ್ತಾರೆ. ಮುಹೂರ್ತ ಮಾಡಿದ್ದೆಲ್ಲ ಮುಗಿದ ಮೇಲೆ ಉಂಗುರ ಹುಡ್ಕೋ ಶಾಸ್ತ್ರ ಮಾಡ್ತಿದ್ದಾರೆ. ಹುಡುಗಿ ಕೈಗೆ ಉಂಗುರ ಸಿಕ್ತು, ಸೊ ಹಾಗಾಗಿ ಅಣ್ಣನ ಕೈಯಿಂದ ಹುಡುಗಿಗೆ ಉಂಗುರ ಹಾಕ್ಸಿದ್ರು. ನೆಕ್ಸ್ಟು ಅದೆಲ್ಲ ಆದ ನಂತರ ಕೈನೆಲ್ಲ ನೀಟಾಗಿ ತೊಳಸಿ ಬ್ರಹ್ಮಗಂಟು ಹಾಕಿ ಬ್ರಹ್ಮಗಂಟಿಗೆ ಪೂಜೆ ಮಾಡಿ ಆರತಿ ಬೆಳಗ್ತಾರೆ. ಅದೆಲ್ಲ ಆದ ನಂತರ ನೆಕ್ಸ್ಟು ಮದುವೆ ಹೆಣ್ಣಿನ ಕೈಲಿ ಗಂಡಿನ ಕಡೆಯವರೊಬ್ಬರಿಗೆ, ಹೆಣ್ಣಿನ ಕಡೆಯವರೊಬ್ಬರಿಗೆ ಮತ್ತು ಐನವ್ರಿಗೆ ಬಾಗಣ ಪೂಜೆ ಮಾಡಿಸಿ ಬಾಗಣ ಕೊಡ್ತಾರೆ.
ನೆಕ್ಸ್ಟು ಇದೆಲ್ಲ ಶಾಸ್ತ್ರ ಆದ ನಂತರ ಇವಾಗ ಸಪ್ತಪದಿ ತುಳಿಲಿಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಸಪ್ತಪದಿ ತುಳಿದ ನಂತರ ಅರುಂಧತಿ ನಕ್ಷತ್ರ ಪೂಜೆ ಮಾಡಿಸೋಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಐನಾರು ನಾನು ಏನೇ ಹೇಳಿದ್ರು ಎಲ್ಲ ಕಂಡೆ ಕಂಡೆ ಅಂತಲೇ ಹೇಳಬೇಕು ಅಂತ ಹೇಳ್ಕೊಟ್ಟು ಹೇಳಿಸ್ತಾ ಇದ್ರು. ನೆಕ್ಸ್ಟ್ ಅದೆಲ್ಲ ಶಾಸ್ತ್ರ ಮುಗಿದ್ಮೇಲೆ ಹುಡುಗ ಹುಡುಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ನೆಕ್ಸ್ಟ್ ರಿಸೆಪ್ಷನ್ನಿಗೆ ಬಂದರು. ಇದು ಬೆಳಿಗ್ಗೆ ನಡೀತಿರೋ ರಿಸೆಪ್ಷನ್ನು. ಬಂದವರೆಲ್ಲ ಮುಯ್ಯಿ ಕೊಟ್ಬಿಟ್ಟು ಊಟ ಮಾಡ್ಕೊಂಡು ಹೊರಟ್ರು. ನಾವು ಎಲ್ಲ ಹಾಗೆ ಮಾಡಿದ್ವಿ. ನೆಕ್ಸ್ಟ್ ಅದಾದ ನಂತರ ಊರಿಗೆ ಕರ್ಕೊಂಡು ಬಂದ್ವಿ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರಕ್ಕೆ. ಊರಿಗೆ ಬಂದಾಗ ಫಸ್ಟು ಮೆರವಣಿಗೆ ಬರ್ತಾರೆ ದೇವಸ್ಥಾನದಿಂದ ಮನೆವರೆಗೂ. ಹುಡುಗ ಹುಡುಗಿ ಮನೆಗೆ ಬರೋ ಟೈಮ್ ಆಗಿತ್ತು ಅಂತ ಅಂದ್ಬಿಟ್ಟು ಅಷ್ಟರೊಳಗಡೆ ಹೊಸ್ತಿಲು ಪೂಜೆ ಮಾಡಬೇಕಾಗಿತ್ತಲ್ವ, ಬಾಗಿಲು ಪೂಜೆ ಮಾಡಿ ಸೇರು ಹೊಡೆಯೋ ಶಾಸ್ತ್ರ ಇತ್ತು, ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಅಷ್ಟರಲ್ಲೇ ಹುಡುಗ ಹುಡುಗಿ ಬಂದರು. ನೆಕ್ಸ್ಟು ಹೊಸ್ಲು ಪೂಜೆಗೆಲ್ಲ ಫುಲ್ ರೆಡಿ ಮಾಡಿಕೊಂಡ್ರು ಅವ್ರು ಬರೋ ಅಷ್ಟರಲ್ಲಿ. ಅದಾದ ನಂತರ ಹುಡುಗ ಹುಡುಗಿಗೆ ಆರತಿ ಬೆಳಗಿ ದುಡ್ಡು ಕಿತ್ಕೊಳ್ತಾ ಇದ್ದಾರೆ. ಇದನ್ನು ದುಡ್ಡು ಕಿತ್ಕೊಳ್ಳೋ ಶಾಸ್ತ್ರ ಅಂತಲೇ ಹೇಳ್ಬೋದು, ಸುಮ್ಮನೆ ತಮಾಷೆಗಂದೆ ಅಷ್ಟೇ. ಅದಾದ ನಂತರ ಹುಡುಗಿ ಕರ್ಕೊಂಡು ಬಂದು ಹುಡುಗಿ ಕೈಲಿ ಹೊಸ್ಲು ಪೂಜೆ ಮಾಡಿಸ್ತಾರೆ.
ಇರ್ತಾರ ಅಷ್ಟೇ. ಬಡಿಯ ಮುಂದೆ.
ನೆಕ್ಸ್ಟು ಹುಡುಗಿ ಕಳ್ಸೋಕ್ಕೆ ಅಂತ ಬಂದಿರ್ತಾರೆ. ಹುಡುಗಿ ತಮ್ಮ ಈ ರೀತಿ ಚಾಜ ಸಾಮಾನು ಅಂತ ಹೊತ್ಕೊಂಬಂದಿರ್ತಾರೆ. ಅದನ್ನು ಪೂಜೆ ಮಾಡಿ ಒಳಗೆ ತಗೊತಾರೆ. ಇದಾದ ನಂತರ ಮಳೆ ಕುಗ್ಸೋ ಶಾಸ್ತ್ರ. ಅದಾದ ನಂತರ ಸೇರೊತ್ತು ಹುಡುಗಿ ಒಳಗೆ ಬರ್ತಾಳೆ.
ಚಿನ್ಮಯಿ, ಆ ಕಡೆ ಬರೋದಿಲ್ಲಿ ನೀನು ಅಕ್ಕಿ ಬೇಕಂತ ಮೇಲೆ ಮೋಕ್ಷಕ್ಕೆ ಗೊತ್ಕೊಂಬರಕ್ಕಾಗ್ತಿತ್ತಲ್ಲಪ್ಪಾಜಿ.
ಹುಡುಗಿ ಒಳಗೆ ಬಂದ ನಂತರ ಮನೆ ಸೊಸೆ ಕೈಲಿ ದೀಪ ಹಚ್ಚಿಸ್ತಾರೆ. ಅದಾದ ನಂತರ ಹಸ್ತ್ವಿಡ್ಸಿ ಹಾಲು ಕಾಯಿಸ್ಲಿಕ್ಕೆ ಇಡ್ತಾರೆ. ಅಂದರೆ ನೆಕ್ಸ್ಟು ಹಾಲು ಉಗ್ಸೋ ಶಾಸ್ತ್ರ ಅಂತ ಮಾಡ್ತಾರೆ. ಅದಾದ ನಂತರ ಹುಡುಗಿ ತಂದಿರ್ತಾಳಲ್ವ ಪಾತ್ರೆ, ಅದನ್ನು ಸಾಲಿಗಿಡ್ಸಿ ಕಾಲಲ್ಲಿ ಒದಿಸ್ತಾರೆ ಹುಡುಗ ಮತ್ತು ಹುಡುಗಿ ಕೈಲಿ. ಹುಡುಗಿ ಹೊತ್ತಿದ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಮಂಗಳವಾರ ನಾಳೆ ತರಂಗಿಲ್ಲ, ಇವತ್ತು ತಂದ್ಬಿಡ್ಲತ್ತಾಗಿ. ಆಮೇಲೆ ಕಳ್ಸೋಣ ಒಳಗ್.
ಮನೇಲಿ ಅಷ್ಟೆಲ್ಲ ಶಾಸ್ತ್ರ ಆದ ನಂತರ ನೆಕ್ಸ್ಟು ಹುಡುಗಿನ ಕರ್ಕೊಂಡು ಬಂದು ಗಂಗಾ ಪೂಜೆ ಮಾಡಿಸಿ ಗಂಗಮ್ಮನ ತರ್ತಾರೆ. ಹಿಂದಿನ ಕಾಲದವ್ರು ಹೇಳ್ತಾರಲ್ವ, ಊರಿಗೆ ಬಂದಳು ನೀರಿಗೆ ಬರ್ದಂಗೆ ಇರ್ತಾಳ ಅಂತ, ಇದೇ ಶಾಸ್ತ್ರಕ್ಕೆ ಆ ಮಾತು ಹೇಳೋದವರು.
ಏ ಪಾಪ ಕುಂಕುಮ ಇರ್ತದೆ ನೋಡಿ,
ಪಲ್ಲವಿಗೆ ಜಲ್ದೋಗದ ಸುಡೋದು.
ಅರ್ಶಿನ ಕುಂಕುಮ ಎಲ್ಲ ಇರ್ತದೆ. ಇಲ್ಲ ಇಲ್ಲ ಇಲ್ಲ, ಏ ಇಲ್ಲ, ಹೊರ ಇದ್ರಾಗೆ ಇರ್ಬೇಕು, ಹೊರ ಹೊರ ಹೊರಗೆ.
ವಿಭೂತಿಯ ಕ್ಲೀನಾಗಿ ಹಚ್ಚಿ, ಅರಿಶಿನ ಕುಂಕುಮ ಎಲ್ಲ ಕ್ಲೀನಾಗಿ ಹಾಕು.
ಒಳ ನಿಂತ್ಕೊಂಡು ಆಕೆ ಕಾಲ್ ಮೆಟ್ಕೊಂಡು
ಇದಕ್ಕೆ.
ಏ, ಹೊರ ಹೊರ ತಕೊಂಬರ್ಬೇಕು, ಹೊರಗೆ ತಕೊಂಡು.
ವಿಭೂತಿಯ.
ಹುಡುಗಿ ಗಂಗಾ ಪೂಜೆ ಮಾಡ್ಕೊಂಡು ಬರೋಷ್ಟರಲ್ಲಿ ಅಣ್ಣ ಸ್ನಾನ ಮಾಡಿ ರೆಡಿಯಾಗಿದ್ದ. ಏನಂದರೆ ಹುಡುಗಿಗೆ ಮತ್ತು ಆಗ ಚೊಂಬಿಗೆ ಪೂಜೆ ಮಾಡಿಬಿಟ್ಟು ಗಂಗಮ್ಮನ ಆ ಹುಡುಗಿ ಹೆಬ್ಬೆಟ್ಟನ್ನು ಹುಡುಗನ ಹೆಬ್ಬೆಟ್ಟಿಂದ ಕಾಲು ಹೆಬ್ಬೆಟ್ಟಿಂದ ತುಳಿದು ಆ ಮೇಲ್ಗಡೆ ಗಂಗಾ ಪೂಜ್ಕೊಂಡು ಬಂದಿರ್ತಾರಲ್ಲ, ಅದನ್ನ ಇಸ್ಕೊಳ್ಬೇಕು. ಗಂಗಾ ಪೂಜೆ ಮಾಡುವಾಗ ದೊಡ್ಡ ಗಂಗಮ್ಮ ಚಿಕ್ಕ ಗಂಗಮ್ಮ ಅಂತೇಳ್ಬಿಟ್ಟು ಎರಡರಲ್ಲಿ ಪೂಜೆ ಇರ್ತಾರೆ. ಇನ್ನೊಂದು ಒಂದು ಮೊದ್ಲಿಂಗಿತ್ತಿ ಹೊತ್ಕೊಂಡು ಬಂದರೆ ಇನ್ನೊಂದನ್ನು ಅಕ್ಕ ತಂಗಿ ಯಾರಾದರೂ ಇರ್ತಾರಲ್ವ ಹುಡುಗಿಗೆ, ಅವ್ರು ಹೊತ್ಕೊಂಡು ಬರಬೇಕು. ಅವ್ರು ಯಾರೂ ಇರಲಿಲ್ಲ ಅಂತ ಅಂದ್ಬಿಟ್ಟು ನಮ್ಮ ಅಣ್ಣ ಅಂದ್ರೆ ಅಕ್ಕನ ಮಗಳೇ ಹೊತ್ಕೊಂಡು ಬಂದಿದ್ಲು. ಏಕೆಂದರೆ ಮದುವೆ ಗಂಡು ಸೋದ್ರ ಮಾವ ಆಗಬೇಕು ಅವಳಿಗೆ, ಅದಕ್ಕೆ.
ಅತ್ತೆ ಹೆಸ್ರು ಹೇಳೋ ತನಕ ನಂಗೆ ಕೊಡಲ್ಲ, ಬೆಡಗಿ ಮೇಲೆ ಹೇಳ್ಬೇಕು ಅವನು. ಇವನಿಗೆ ಆಕೆ ಏನ್ ಹೇಳ್ತಾಳೆ? ಸುಮ್ ನೋಡೋಣ, ಕೊಡಲ್ಲ. ಇಲ್ಲಿ ನೋಡೋಣ ಏನಂತಾಳೆ.
ದುಡ್ಡು ಕೊಡಂಗಿಲ್ಲ ಈಗ.
ಕೊಡು.
ಬೇಡ ಬೇಡ.
ಇಲ್ಲ ಕಣೋ, 500 ರೂಪಾಯಿ ಕೊಡ್ಬೇಕು. ನೀನೇನು
ಏಯ್ ಸಾಕು, ಇಸ್ಕಳೆ.
ಇಲ್ಲ ಕಣವ, ನಾವು ಕೊಡು, ನಾವ್
ಇಸ್ಕೊಳಲ್ಲ.
ಬ್ಯಾಂಕ್ ಅಲ್ವಾ?
ಇಳಿಸಲ್ಲ. ನಾವು ಹೊಲಕ್ ಕರ್ಕೊಡ್ದಂಗ್ ಬಡಿಬೇಕಾಗುತ್ತೆ ಆಮೇಲೆ.
ನೀನ್ ಆಕೆಗಿಂತ ಮುಂಚೆಲೆ ಇಸ್ಕೊಳಲ್ಲ ಅಂದ್ರೆ ಆಕೆ ನನಗೆ ಬೇಡಪ್ಪ ಅಂದು.
ಇದು ಎತ್ತ ಆಗಲ್ಲ, ಇದು ಎತ್ತ ಆಗಲ್ಲ, ಬೇಡ, ಇದು ಆಗಲ್ಲ.
500 500.
ಕೊಡ್ಬಾರ್ದು ಕಣೆ ಕವನ ನೀನು.
ಇಷ್ಟೆಲ್ಲ ಆದಮೇಲೆ ಹುಡುಗ ಹುಡುಗಿನ ಕೂರಿಸಿ ಕೊನೆಯದಾಗಿ ಆರತಿ ಮಾಡ್ತಾರೆ ಅಕ್ಷತೆ ಇಟ್ಟು. ಇದು ಭಾನುವಾರ ಮತ್ತು ಸೋಮವಾರದ್ದು ವ್ಲಾಗ್ ಆಗಿತ್ತು ಫ್ರೆಂಡ್. ನಾ ಅಣ್ಣನ ಮದುವೆ ಸಂಭ್ರಮ ಈ ರೀತಿ ಇತ್ತು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ. Thank you. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.